ಓಕೆ, ಸೊ ಕನ್ಯಾ ರಾಶಿ ಬಗ್ಗೆ ಹೇಳೋದಾದ್ರೆ ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಲಿ ಏನಾಗುತ್ತೆ, ಈ ವಾರ ಪೂರ್ತಿ ಎರಡು ಎರಡು ಮಿಶ್ರ ಫಲ ಇದೆ ನಿಮಗೆ. ಕನ್ಯಾ ರಾಶಿಗೆ ಏನಾಗುತ್ತೆ, 10ನೇ ಮೇಲೆ ಸೂರ್ಯ ಬುಧ ಎಲ್ಲ ಇದ್ದರೆ ಸುತ್ತೆ ಬುಧನೂ ಇದ್ದಾನೆ, ಮತ್ತು ಗುರುನೂ ಇದ್ದಾನೆ. 10ನೇ ಮನೆ ಗುರು ಇದ್ದಾನೆ, ಅದು ತುಂಬ ಒಳ್ಳೆಯದು. ಆದರೆ ನಿಮಗೆ 12ನೇ ಮನೇಲಿ ಕೇತು ಮತ್ತು ಕುಜ ಇದ್ದಾನೆ, ಇದು ತುಂಬ ಡೇಂಜರ್ ಅಂತ ಹೇಳುತ್ತೆ. ಮತ್ತು ಶುಕ್ರ 9ನೇ ಮನೆ ಅಧಿಪತಿ, ಭಾಗ್ಯಾಧಿಪತಿ ವ್ಯಯಸ್ಥಾನದಲ್ಲಿ ಇರಬಾರ್ದು. ಭಾಗ್ಯಾಧಿಪತಿ ಶುಕ್ರ ಅಷ್ಟಮ ಸ್ಥಾನಕ್ಕೆ ಹೋಗಬಾರ್ದು. ಮತ್ತು ಈ ವಾರ ಪೂರ್ತಿ ಕನ್ಯಾ ರಾಶಿಯವರು ನಿಮಗೆ ಭಾಳ ಅಂದರೆ ಒಂಥರ ನಿಮ್ಮ ಮೇಲೆ ಕೆಟ್ಟ ಅಪರಾಧ ಬರುತ್ತೆ. ಎರಡೂವರೆ ದಿವಸ ರಾಹು ಗ್ರಹ ಜೊತೆಗೆ ಚಂದ್ರಗ್ರಹ ಇರ್ತಾನೆ, 6ನೇ ಮನೆ ಇರ್ತಾನೆ, 11ನೇ ಮನೆ 6ನೇ ಮನೆ ಇರ್ತಾನೆ, 11ನೇ 7ನೇ ಮನೆ ಇರ್ತಾನೆ, ಶನಿ ಜೊತೆ ಸಂಬಂಧ ಇರ್ತದೆ. ಈ ವಾರ ಪೂರ್ತಿ ನಿಮಗೆ ಕಳ್ಳನ ಅಪರಾಧಗಳು ಬರ್ತವೆ. ಕಳ್ಳ ಅಪರಾಧ ಬರೋದು, ಇಲ್ಲ ನನ್ನ ಬಗ್ಗೆ ನೀನೇನೋ ಹೇಳ್ಬಿಟ್ಟಿದ್ಯಾ, ಈ ಥರ ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಗಳಗಳು ಕನ್ಯಾ ರಾಶಿ ತುಂಬ ಜಾಸ್ತಿ ಇದೆ. ಈ ಥರ ಬರಬಾರ್ದು ಅಂದರೆ ನೀವು ಭಾಳ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಭಾಳ ವಿಶೇಷವಾಗಿ ದುರ್ಗಿನ ಆರಾಧನೆ ಮಾಡಬೇಕು. ನಾನು ಇಲ್ಲೆಲ್ಲೂ ಬೆಂಗಳೂರಲ್ಲಿ ಇಲ್ಲ ನಮ್ಮ ಕಡೆ ದುರ್ಗಿ ಟೆಂಪಲ್ ನೋಡಿಲ್ಲ. ಎಲ್ಲರೂ ದುರ್ಗಿ ಟೆಂಪಲ್, ಗ್ರಾಮ ಟೆಂಪಲ್ಗಳು ಬೇರೆ. ಈ ಹಣ್ಣಮ್ಮ, ಬಂಡಿಕಳಮ್ಮ, ಇವೆಲ್ಲ ಗ್ರಾಮ ದೇವತೆಗಳು. ಗ್ರಾಮ ದೇವತೆಗಳಿಗೆ ಪವರ್ ಅಷ್ಟೊಂದು ಇರೋಕ್ಕಿಲ್ಲ, ಅವೆಲ್ಲ ಏನೇ ಗ್ರಾಮ ದೇವತೆಗಳು. ಇವತ್ತು ನಾವು ಟಿವಿಲಿ ಹೇಳಿ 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 ಊರು ಜನ ಇಡೀ ಎಲ್ಲರೂ ಹೋಗಿ ಸ್ಟಾರ್ಟ್ ಆಗ್ಬಿಟ್ಟಾರೆ ರಾವ್ಗಳಂದ್ರೆ. ಗ್ರಾಮ ದೇವತೆ ಅಂದ್ರೆ ಅವ್ರು ಕುಲ ದೇವರುಗಳು ಪೂಜೆ ಮಾಡೋರು. ನಾವಿವಾಗ ಎಲ್ಲರೂ, ನಾವು ಇವಾಗ ನಮ್ಮೂರಲ್ಲಿ ಮಸೀದಿ ಇತ್ತು ನಾವೆಲ್ಲ ಹೋಗೋಕ್ಕಾಗತ್ತಾ? ಮಸೀದಿ ಅಂತ ನಾವೆಲ್ಲರೂ ಹೋಗೋಕ್ಕಾಗತ್ತಾ? ಇಲ್ಲ ಚರ್ಚ್ ಅಂತ ಎಲ್ಲರೂ ಅವ್ರವ್ರ ಧರ್ಮದವ್ರು ಹೋಗ್ತಾವ್ರೆ. ಇದು ಕುಲದೇವ್ರು ಬೇರೆ. ಆದರೆ ದುರ್ಗಿನ ನೀವು ಅತಿ ಹೆಚ್ಚು ಆರಾಧನೆ ಮಾಡಿ. ಈ ವಾರ ಪೂರ್ತಿ ದುರ್ಗಿನ ಎಲ್ಲರೂ ದುರ್ಗಿ ವಿಗ್ರಹಗಳು ಸಣ್ಣವಿದ್ದ ಸರಿ, ದುರ್ಗಿ ಶ್ಲೋಕ ಓದೋದು, ದುರ್ಗಿ ಸಂಬಂಧಪಟ್ಟದ್ದು ಆರಾಧನೆ ಮಾಡಿದಾಗ ನಿಮ್ಮ ಲೈಫಲ್ಲಿ ತುಂಬ ಪಾಸಿಟಿವ್ ಅನುಭವಿಸಿ. ನೆಗೆಟಿವ್ ಕೂಡ ಪಾಸಿಟಿವ್ ಆಗುತ್ತೆ. ನೀವು ನೆಗೆಟಿವ್ ಇದೆ, ನೀವು ದುರ್ಗಿನ ಅತಿ ಹೆಚ್ಚು ಆರಾಧಿಸ್ಬೇಕು. ದುರ್ಗಿನ ಆರಾಧನೆ ಮಾಡಿದ್ರೆ ರಾಹು ಮತ್ತು ಶನಿ ನಿಮ್ಮನ್ನು ರಿಲೀಫ್ ಮಾಡಿಬಿಡ್ತಾರೆ. ಇವಾಗ ಹೆಂಗೆ ಅಂದರೆ, ಇವತ್ತು ಗೌರ್ಮೆಂಟ್ ಕೆಲಸ ಸುಮ್ಮನೆ ಹೋದ್ರಾಗಲ್ಲ, ಒಂದು 2 ರೂಪಾಯಿ ದುಡ್ಡು ಕೊಟ್ಟರೆ ಪಟ್ಟಂತ ಕೆಲಸ ಆಗುತ್ತೆ. ಅದು ಇಂಡೈರೆಕ್ಟಾಗಿ ಅರ್ಚನೆ ಮಾಡ್ದಂಗೆ ನೀವು ದುರ್ಗಿಗೆ ಅರ್ಚನೆ ಮಾಡಿ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.